Hi friends, welcome to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಮುಖ್ಯವಾದ ವಿಷಯವನ್ನು ನಾನು ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಅದು ತುಂಬ ಮುಖ್ಯವಾದದ್ದು. ಬನ್ನಿ ನೋಡೋಣ ಏನು ಅಂತ. ಅದು ನನ್ನ ಪ್ರೀತಿ ಅಕ್ಕ ತಂಗಿಯರಿಗೆ ಮತ್ತು ಮಹಿಳೆಯರಿಗೆ, ನಮ್ಮಂಥವ್ರಿಗೆ ಫ್ರೆಂಡ್ಸ್, ಅದು ನಾನು ಹೇಳ್ತಾ ಇರೋದು. ಸಿಸ್ಟರ್ಸ್, ಏನು ಗೊತ್ತಾ, ಹೌಸ್ ವೈಫ್ ಅಂದ ತಕ್ಷಣ ನಮಗೆ ಕೇಳಿದ ತಕ್ಷಣ ನಮಗೆ ಏನೋ ಒಂಥರ ಉದಾಸೀನ ಆಗುತ್ತೆ, ಸೋಮಾರಿತನ ಆಗುತ್ತೆ, ಅಂದರೆ ಬೇಜಾರು ಬಂದೇ ಬಿಡ್ತದೆ. ನೀವೇನು ಮಾಡ್ತಿದ್ದೀರಾ, ನೀವೇನು ಏನು ಕೆಲಸ ಮಾಡ್ತಾಯಿದ್ದೀರಾ ಅಂತ ಏನಾದ್ರು ಹೇಳಿದಾಗ ನಾವು ಹೌಸ್ ವೈಫ್ ಅಂದ ತಕ್ಷಣ ನಮಗೆ ಏನೋ ಒಂದಲ್ಲಿ ಮನಸ್ಸಲ್ಲಿ ಒಂಥರ ಬೇಜಾರಾಗುತ್ತೆ, ಏನೋ ಒಂಥರ ನೋವಾಗುತ್ತೆ ಅಲ್ವಾ ಫ್ರೆಂಡ್ಸ್? ಏನು ಗೊತ್ತಾ, ನಾವು ಹೌಸ್ ವೈಫ್ ಅನ್ನೋ ಪದನ ನಾವು ತಲೆಯಲ್ಲಿ ಏನೋ ಒಂಥರ ಇಟ್ಕೊಬಿಟ್ಟಿದ್ದೀವಿ. ಆ ಪದನ ನಾವು ತೆಗೆದುಬಿಡೋಣ ಫ್ರೆಂಡ್ಸ್. ಹೌಸ್ ವೈಫ್ ಬದಲು ನಾವು ಹೋಮ್ ಮೇಕರ್ ಅಂತ ನಾವು ಬದಲಾವಣೆ ಮಾಡ್ಕೊಳ್ಳೋಣ ಸಿಸ್ಟರ್ಸ್. ಅದು ನಮ್ಮಲ್ಲಿ ಅಂದರೆ ಗೃಹಿಣಿಯರಿಗೆ ಏನು ಗೊತ್ತಾ, ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ. ನಾವು ಹೌಸ್ ವೈಫ್ ಅಂದ ತಕ್ಷಣ ನಾವು ಮನೇಲಿ ಏನೋ ಬಿದ್ದಿರ್ತೀವಿ, ಬೆಳಗ್ಗೆಯಿಂದ ಅದೇ ಕೆಲಸ ಮಾಡ್ತೀವಿ, ಬರೀ ಪಾತ್ರೆ ತೊಳಿ, ಬಟ್ಟೆ ಒಗಿ, ಅದೇ ಕೆಲಸದಲ್ಲಿರ್ತೀವಿ. ಬಟ್ ಏನು ಗೊತ್ತಾ ವೀಕ್ಷಕರೇ, ನಾವು ಹೌಸ್ ವೈಫ್ನ ಹೋಮ್ ಮೇಕರ್ ಅಂತ ನಾವು ಬದಲಾವಣೆ ಮಾಡಿಕೊಂಡ್ರೆ ನಮಗೆ ಒಂದು ಕಾನ್ಫಿಡೆನ್ಸ್ ನಮಗೆ ನಮ್ಮಲ್ಲೇ ಮೂಡ್ತದೆ. ಅದು ನಿಜವಾಗ್ಲೂ ಏನೋ ಒಂಥರ ಖುಷಿ ಖುಷಿ ಆಗುತ್ತದೆ. ನಾವು ಹೋಮ್ ಮೇಕರ್ ಅಂತ ಅಂತ ಹೇಳಿದ್ರೆ ನಮಗೆ ಒಂಥರ ಖುಷಿ ಆಗುತ್ತದೆ. ಹೌಸ್ ವೈಫ್ ಇಲ್ಲದೆ ಒಂದು ಮನೆ ಹೆಂಗಿರುತ್ತೆ ಅಂತ ಗೊತ್ತಾಗುತ್ತೆ ವೀಕ್ಷಕರೇ. ಆ ಮನೆ ಅಂತೂ ಮನೆಯೇ ಅಲ್ಲ, ಆ ಥರ ಇರುತ್ತದೆ. ಒಂದು ಗೃಹಿಣಿ ಬೆಳಗ್ಗೆಯಿಂದ ಹಿಡಿದು ಸಂಜೆ ಅಂದರೆ ರಾತ್ರಿ ಮಲಗೋ ತನಕ ಎಷ್ಟು ಕೆಲಸ ಮಾಡ್ತಾಳೆ ಅಂತಂದರೆ, ಮಕ್ಳಿಗೆ ಊಟ ಮಾ ಅಡುಗೆ ಮಾಡೋದು, ಮಕ್ಳಿಗೆ ಊಟ ಮಾಡಿಸೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಇನ್ನೂ ಮುಂತಾದ ಹಲವು ಕೆಲಸಗಳನ್ನು ಗೃಹಿಣಿ ಬೆಳಗ್ಗೆಯಿಂದ ಸಂಜೆ ತನಕ ಮಾಡ್ತಾಳೆ. ಅದೇ ಆ ಹೌಸ್ ವೈಫ್ ಇಲ್ಲ ಅಂದರೆ ಆ ಮನೆ ಅತಂತ್ರ ಆಗ್ಬಿಡುತ್ತೆ ವೀಕ್ಷಕರೇ. ನಿಜವಾಗ್ಲೂ ಒಂದು ಹೆಣ್ಣು ಮನೆಯ ಕಣ್ಣು ಅಂತಾರೆ. ಅದೇ ಹೌಸ್ ವೈಫ್ನ ನಾವು ಹೋಮ್ ಮೇಕರ್ ಅಂತ ಬದಲಾವಣೆ ಮಾಡ್ಕೊಳ್ಳೋಣ ವೀಕ್ಷಕರೇ. ಹೋಮ್ ಮೇಕರ್ ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು ವೀಕ್ಷಕರೇ. ಏನು ಗೊತ್ತಾ, ಮನೆ ಕೆಲಸ ಅಂತ ನಾವು ಯಾವತ್ತೂ ಬೇಜಾರು ಮಾಡ್ಕೋಬಾರ್ದು. ಆ ಮನೆ ಕೆಲಸದ ಜೊತೆ ನಾವು ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು ವೀಕ್ಷಕರೇ. ಏನು ಗೊತ್ತಾ, ಆ ಮನೆ ಕೆಲಸದ ಜೊತೆ ನಾವು ಹೆಂಗೆ ನಾವು ಮನೆ ಹೇಗೆ ನಾವು ಕ್ಲೀನಾಗಿ ಇಟ್ಕೊಳ್ತೀವೋ ಅದೇ ಥರ ನಾವು ನಮ್ಮನ್ನು ನಾವು ನೀಟಾಗಿ ನೀಟಾಗಿ ಡ್ರೆಸ್ ಮಾಡ್ಕೋಬೇಕು, ನಾವು ನೀಟಾಗಿ ಕ್ಲೀನಾಗಿರಬೇಕು ವೀಕ್ಷಕರೇ. ಅಂದರೆ ಸ್ಟ ಸ್ಟೈಲಿಶ್ ಆಗಿ ನಾವು ಕಾಣಬೇಕು. ಹೋಮ್ ಮೇಕರು ನೋಡಿದ ತಕ್ಷಣ ಅಷ್ಟು ಖುಷಿ ಖುಷಿಯಾಗಿರಬೇಕು, ನಾವು ಹಂಗೆ ಕಾಣಬೇಕು ವೀಕ್ಷಕರೇ. ಆ ಬದ ಆ ಬದಲಾವಣೆ ನಮ್ಮಲ್ಲಿ ಬಂದರೆ ನಿಜವಾಗ್ಲೂ ನಾವು ಎಲ್ಲ ಹೋಮ್ ಮೇಕರೆಲ್ಲ ಫುಲ್ ಖುಷಿಯಾಗಿರ್ತೀವಿ ವೀಕ್ಷಕರೇ. ಆ ಬದಲಾವಣೆಗಳನ್ನು ನಾನು ನಿಮಗೆ ಒಂದು ಟಿಪ್ಸ್ ಥರ ನಿಮಗೆ ಹೇಳ್ಕೊಡ್ತೀನಿ, ಬನ್ನಿ ವೀಕ್ಷಕರೇ ನೋಡೋಣ. ಸಿಸ್ಟರ್ಸ್, ಏನು ಗೊತ್ತಾ, ಮೊದಲನೇದು ಟಿಪ್ಸ್ ನಂದು ಬಟ್ಟೆ. ಬಟ್ಟೆ ಬಗ್ಗೆ ಏನಂದರೆ, ನಾವು ಹೊಸ ಹೊಸ ಬಟ್ಟೆಗಳನ್ನ ತಗೋತಾ ಇರ್ತೀವಿ, ಸೀರೆಗಳನ್ನ ತಗೊಳ್ತಿರ್ತೀವಿ, ಚೂಡಿದಾರಗಳನ್ನ ತಗೊಳ್ತಾ ಇರ್ತೀವಿ. ಬಟ್ ನಾವು ಏನೂ ಹಾಕಲ್ಲ. ಹಾಕೋದೊಂದೇ ಬರೀ ನೈಟಿ. ಆ ನೈಟಿನೇ ನಮಗೆ ಬೆಳಗ್ಗೆಯಿಂದ ರಾತ್ರಿ ತನಕ ನಮ್ಮ ಜೀವನ ಎಲ್ಲ ನೈಟಿಲೇ ಮುಳುಗೋಗ್ತೀವಿ ನಾವು ಅಲ್ವಾ ವೀಕ್ಷಕರೇ? ಇದು ಕರೆಕ್ಟಾ ತಪ್ಪಾ ಹೇಳಿ ನೀವೇ.
ಏನು ಗೊತ್ತಾ, ನೈಟಿ ಅಂದರೆ ಫಸ್ಟು ನಾವು ಏನು ಅರ್ಥ ಕೊಡುತ್ತೆ ಅಂತ ನಾವು ತಿಳ್ಕೊಬೇಕು. ನೈಟಿನ ಯಾವಾಗ ಯೂಸ್ ಮಾಡಬೇಕು ಅಂತ ನಾವು ಫಸ್ಟು ತಿಳ್ಕೊಬೇಕು. ಆಮೇಲೆ ನಾವೆಲ್ಲರೂ ವೀಕ್ಷಕರೇ ನೈಟಿಲೇ ನಮ್ಮ ಜೀವನ ಮುಗಿಸೇ ಬಿಡ್ತೀವಿ. ಹೊಸ ಬಟ್ಟೆ ಹೊಸ ಸೀರೆ ಎಲ್ಲ ಬರೀ ಕಬೋರ್ಡಲ್ಲೇ ತುಂಬಿರೋದಾಗುತ್ತೆ, ಅದಕ್ಕೆ ಬರೀ ಪೂಜೆ ಮಾಡಬೇಕು ಅಷ್ಟೇ ನಾವು ವೀಕ್ಷಕರೇ. ಏನು ಗೊತ್ತಾ ವೀಕ್ಷಕರೇ, ನಾವು ನೈಟಿಲೇ ಸ್ಕೂಲ್ಗೆ ಹೋಗ್ತಾರೆ, ಅದಕ್ಕೆ ಒಂದು ದುಪ್ಪಟ್ಟ ಅಥವಾ ಒಂದು ವೇಲ್ ಹಾಕೋಬಿಟ್ಟು ಮಾರ್ಕೆಟ್ಗೆ ಹೋಗೋದು, ಸ್ಕೂಲ್ಗೆ ಹೋಗೋದು, ಬೇಕಾದ್ರೆ ದೇವಸ್ಥಾನ ಒಂದು ಬಂದ್ ಮಾಡಿದೆ ಅಷ್ಟೇ ಹೊರತು ಅಲ್ವಾ ಫ್ರೆಂಡ್ಸ್. ನಾನು ಹೇಳೋದು ಕರೆಕ್ಟ್ ತಾನೇ, ನೀವೇ ಹೇಳಿ, ನಿಜ ತಾನೇ ಇದೆಲ್ಲ ನಡೀತಿರೋದು, ನಾವು ಮಾಡೋದೇ ನಾನು ಹೇಳ್ತಾ ಇದ್ದೀನಿ. ಬಟ್ ಏನು ಗೊತ್ತಾ ಫ್ರೆಂಡ್ಸ್, ಇದನ್ನು ನಾವು ಮೊದಲು ಈ ಬದಲಾವಣೆ ನಾವು ತರಬೇಕು. ಏನು ಗೊತ್ತಾ, ಇವಾಗ ಮನೆಗೆ ಯಾರು ಅರ್ಜೆಂಟ್ ಬಂದರು ಅಂದ್ಕೊಳ್ಳಿ, ನಾವು ಯಾವುದೋ ಒಂದು ಹಳೇ ನೈಟಿ ಕೊಳೆ ನೈಟಿ ಹಾಕ್ಕೊಂಡಿರ್ತೀವಿ. ಯಾರೋ ಗೆಸ್ಟ್ ಬಂದರು ಅಂದ್ಕೊಳ್ಳಿ, ಅವ್ರ ಮುಂದೆ ಬರೋಕ್ಕೆ ನಮಗೆ ಒಂಥರ ಮುಜುಗರ ಆಗುತ್ತೆ. ಅದೇ ನಾವು ಒಂದು ಕುರ್ತಾ ಅಥವಾ ಏನೋ ಒಂದು ಚೆನ್ನಾಗಿರೋದು ಮನೇಲಿ ಚೂಡಿದಾರ ಏನಾರು ಹಾಕ್ಕೊಂಡಿದ್ರೆ ನಾವು ಸಡನ್ನಾಗಿ ನಾವು ಬಂದು ಮಾತಾಡ್ಬೋದು. ಮತ್ತು ಎಲ್ಲ ತಕ್ಷಣ ನಾವು ಮಾರ್ಕೆಟ್ಗೆ ಹೋಗಿ ತರಕಾರಿನೇ ತರಬೇಕು ಅಂತಂದರೆ ತಕ್ಷಣ ನಾವು ಹೋಗ್ಬೋದು ವೀಕ್ಷಕರೇ. ಅದಕ್ಕೆ ಹೇಳೋದನ್ನ ವೀಕ್ಷಕರೇ, ಏನು ಗೊತ್ತಾ, ನಾವು ಮನೇಲಿರುವಾಗ ಒಂದು ಸಿಂಪಲ್ ಕುರ್ತಾ ಅಥವಾ ಒಂದು ಲೆಗ್ಗಿನ್ಸ್ ಬೇಡ, ಒಂದು ಫ್ರೀ ಆಗಿರೋ ಒಂದು ಪ್ಲಾಜಾ ಪ್ಯಾಂಟು ಅಥವಾ ಚೂಡಿದಾರ್ಗಳು ಅಥವಾ ಎಂಥದೇ ಆಗಲಿ, ಕಾಟನ್ ಆಗಲಿ ಹಾಕ್ಕೊಳ್ಳಿ. ಕಾಟನ್ ಮಾತ್ರ ಮುದ್ರಕೊಂಡಿರೋದು ಮಾತ್ರ ಹಾಕೋಬೇಡಿ. ಒಂದು ಐದು ನಿಮಿಷ ಅಂತ ನಮಗೆ ಅಂತ ಟೈಮ್ನ ಇದು ಮಾಡಿಕೊಂಡು ಐರನ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಹೌಸ್ ವೈಫು ಐರನ್ ಮಾಡ್ಕೊಂಡು ಬಟ್ಟೆ ಹಾಕೋಬಾರ್ದು ಅಂತ ಏನು ರೂಲ್ಸ್ ಇಲ್ಲ ಅಲ್ವಾ ವೀಕ್ಷಕರೇ. ನಮಗೋಸ್ಕರ ನಾವು ಟೈಮ್ ಮಾಡಿಕೊಂಡು ಐರನ್ ಮಾಡಿಕೊಂಡು ನೀಟಾಗಿ ನಾವು ಡ್ರೆಸ್ ಹಾಕ್ಕೊಂಡ್ರೆ ನಮಗೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ ವೀಕ್ಷಕರೇ. ನಿಜವಾಗ್ಲೂ ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ ಇದನ್ನು. ಈಗ ನಾನು ನೈಟಿ ಹಾಕೋಬೇಡಿ ಅಂತ ಏನು ಹೇಳ್ತಿಲ್ಲ, ಯಾರಿಗೆ ಕಂಫರ್ಟಬಲ್ ಆಗಿರುತ್ತೋ ಅವ್ರು ಹಾಕ್ಕೊಳ್ಳಿ. ಬಟ್ ಇವಾಗ ನೈಟಿ ಥರನೇ ನಿಮಗೆ ಲಾಂಗ್ ಕುರ್ತಾ ಥರ ಬಂದಿದೆ, ಲಾಂಗ್ ಡ್ರೆಸ್ಗಳು ಬಂದಿದೆ, ನಿಮಗೆ ಅದು ಸ್ಟೈಲಿಶ್ ಆಗು ಕಾಣುತ್ತೆ ಮತ್ತು ನಿಮಗೆ ಕಂಫರ್ಟಬಲ್ಲು ಆಗಿರುತ್ತೆ ವೀಕ್ಷಕರೇ. ಫ್ರೆಂಡ್ಸ್, ನೆಕ್ಸ್ಟ್ ಒಂದು ಎರಡನೇ ಬದಲಾವಣೆ ಏನು ಗೊತ್ತಾ ವೀಕ್ಷಕರೇ, ಕೂದಲು. ಕೂದಲು ಬಗ್ಗೆ ನಾನು ಹೇಳೋಣ ಅಂದ್ಕೊಂಡಿದ್ದೀನಿ. ಈ ಕೂದಲು ಬಗ್ಗೆ ಏನು ಗೊತ್ತಾ, ನಾವು ನೈಟಿ ಆಯಿತು, ಇವಾಗ ಕೂದಲು ನಾವು ಬಾಚೋದೇ ಇಲ್ಲ, ಎತ್ತಿ ಒಂದು ಕ್ಲಿಪ್ ಹಾಕಿ ಕಟ್ಟಿ ಬಿಟ್ಬಿಟ್ರೆ ಅದ್ರ ಕತೆ ಮುಗೀತು. ಯಾವಾಗಲೂ ನಾವು ಎಲ್ಲರೂ ಹೊರ್ಗಡೆ ಹೋಗ್ಬೇಕಾದ್ರೆ ಎಲ್ಲರೂ ಯಾರು ಬರ್ತಾರೆ ಅಂದ್ಬಿಟ್ಟು ನಾವೇನಾದ್ರು ಬಾಚ್ಕೋತೀವಿ ಅಷ್ಟೇ ಹೊರ್ತು ನಾವು ಅದನ್ನು ನೀಟಾಗಿ ಬಾಚ್ಕೊಳ್ಳೋ ಟೈಮು ನಮಗೆ ಸಿಗೋದೇ ಇಲ್ಲ. ಅಂದರೆ ನಾವು ಫ್ರೀ ಮಾಡ್ಕೊಳ್ಳೋದೇ ಇಲ್ಲ, ನಮ್ಗೆ ನಮಗೋಸ್ಕರ ಅಂತ ನಾವು ಏನೂ ಮಾಡ್ಕೊಳ್ಳೋದೇ ಇಲ್ಲ ವೀಕ್ಷಕರೇ. ಅದಕ್ಕೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಫ್ರೆಶ್ ಆದಮೇಲೆ ಒಳ್ಳೆಯ ಬಟ್ಟೆ ಹಾಕ್ಬಿಟ್ಟು ತಕ್ಷಣ ನಾವು ಕೂದಲನ್ನು ರೆಡಿ ಮಾಡ್ಕೊಂಡು ಬಿಟ್ಬಿಟ್ರೆ ನಮಗೆ ಯಾವಾಗಾದ್ರೂ ನಾವು ಎಲ್ಲಿಗಾರು ಹೊರಗಡೆ ಹೋಗ್ಬೇಕಾದ್ರೆ ಆರಾಮಾಗಿ ಹೊರಟ್ಬಿಡ್ಬೋದು ವೀಕ್ಷಕರೇ. ಆಮೇಲೆ ಏನು ಗೊತ್ತಾ, ಕೂದಲು ಬಗ್ಗೆ ನಮಗೆ ಒಂದು ಸ್ವಲ್ಪ ಏರ್ ಪ್ಯಾಕ್ ಅಂದರೆ ಏರ್ ಕೇರು ನಮಗೆ ಗಮನದಲ್ಲಿರಬೇಕು ವೀಕ್ಷಕರೇ. ನಾವು ಕೂದಲನ್ನ ನಮ್ಮ ಕೂದಲು ಚೆನ್ನಾಗಿರಬೇಕು ಅಂತಂದರೆ ನಾವು ಏರ್ ಪ್ಯಾಕ್ಗಳನ್ನ ಮಾಡ್ಕೋಬೇಕು. ಮನೆಯಲ್ಲೇ ಮಾಡಿ, ನಾವು ಏನು ಔಟ್ಸೈಡ್ ಹೋಗಿ ಪಾರ್ಲರ್ಗೆ ಹೋಗಬೇಕು ಅಂತ ಏನೂ ಇಲ್ಲ, ಮನೆಯಲ್ಲೇ ನೈಸರ್ಗಿಕವಾಗಿ ಸಿಗುತ್ತಲ್ಲ ಎಲ್ಲ. ಮೆಂತ್ಯ ಸಿಗುತ್ತೆ, ಮೆಂತ್ಯ ನೆನೆಯಾಕ್ಬಿಟ್ಟು ರಾತ್ರಿ ರುಬ್ಬಿಟ್ಟು ಪೇಸ್ಟ್ ಮಾಡಿಕೊಂಡ್ರೆ ಅದು ಏರ್ ಪ್ಯಾಕ್ ಆಗುತ್ತೆ. ಮತ್ತು ಇದು ಈರುಳ್ಳಿ ಸಿಗುತ್ತೆ, ಮೊಸರು ಸಿಗುತ್ತೆ. ಇದೇ ಥರ ಮನೇಲಿ ಏನು ಸಿಗುತ್ತೋ ಆ ವಸ್ತು ಮೂಲಕ ನಾವು ಏರ್ ಪ್ಯಾಕ್ ಮಾಡಿಕೊಂಡ್ರೆ ನಮ್ಮ ಕೂದಲು ತುಂಬ ಆರೋಗ್ಯವಾಗಿರುತ್ತೆ ವೀಕ್ಷಕರೇ. ಮತ್ತು ಉದ್ರೋದು ಕಮ್ಮಿ ಆಗುತ್ತೆ ನಿಜವಾಗ್ಲೂ.
ಏರ್ ಪ್ಯಾಕ್ ಈ ಥರ ಮಾಡಿಕೊಂಡು ನಾವು ನೀಟಾಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿದ್ದರೆ ನಮಗೂ ಒಂಥರ ಖುಷಿ ಆಗುತ್ತೆ ನಿಜವಾಗ್ಲೂ. ಕಾನ್ಫಿಡೆಂಟ್ ಲೆವೆಲ್ ಇನ್ನೂ ಇನ್ಕ್ರೀಸ್ ಆಗುತ್ತೆ ವೀಕ್ಷಕರೇ. ನೆಕ್ಸ್ಟ್ ಇನ್ನೊಂದು ಬದಲಾವಣೆ ಅಂದರೆ ಇದು ಮುಖ್ಯವಾದದ್ದು ಬದಲಾವಣೆ ವೀಕ್ಷಕರೇ, ಏನು ಗೊತ್ತಾ? ಇವಾಗ ನಾವು ಮನೇಲೇ ಇದ್ದೀವಲ್ಲ, ಹೌಸ್ ವೈಫು, ಏನಕ್ಕೆ ನಾವು ಪಾ ಐಬ್ರೋ ಮಾಡಿಸ್ಕೋಬೇಕು, ಪಾರ್ಲರ್ಗೆ ಯಾಕೆ ಹೋಗಬೇಕು ಅಂತ ಒಂದು ಮನೆ ಮನಸ್ಸಲ್ಲಿ ನಮಗೆ ಅದು ನಿಂತ್ಬಿಟ್ಟಿದೆ ವೀಕ್ಷಕರೇ. ಇವಾಗ ಒಂದು ಫಂಕ್ಷನ್ ಬಂದರೆ ಮಾತ್ರ ನಾವು ಐಬ್ರೋ ಮಾಡಿಸ್ಕೋಬೇಕು, ಅಥವಾ ಎಲ್ಲಾರು ಹೊರಗಡೆ ಹೋದರೆ ಮಾತ್ರ ಐಬ್ರೋ ಮಾಡಿಸ್ಕೋಬೇಕು. ಯಾಕೆ ಈ ಮ ಬದಲಾವಣೆ ನಾವು ತರೋಣ ವೀಕ್ಷಕರೇ. ನಾವು ಕನ್ನಡಿ ನೋಡಿದ ತಕ್ಷಣ ನಮಗೆ ಸುಂದರವಾಗಿ ನಾವು ಕಾಣಬೇಕು. ಫಸ್ಟು ನಮಗೆ ನಾವು ಚೆನ್ನಾಗಿ ಕಾಣಿಸ್ಬೇಕು, ಆಮೇಲೆ ಬೇರೆಯವ್ರಿಗೆ. ಅದಕ್ಕೆ ಫ್ರೆಂಡ್ಸ್ ನಾವು ಒಂದು ಪ್ಲ್ಯಾನ್ ಮಾಡ್ಕೋಬೇಕು, ತಿಂಗಳಿಗೊಮ್ಮೆ ಒಂದು ಸರಿನಾದರೂ ನಾವು ಐಬ್ರೋ ಮಾಡಿಸ್ಕೊಳ್ಳೋಕೆ ಹೋಗಬೇಕು. ಅಕಸ್ಮಾತ್ ನಾವು ಐಬ್ರೋ ಎಲ್ಲರೂ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಒಬ್ಬೊಬ್ಬರು ಐಬ್ರೋ ಮಾಡಿಸ್ದೆ ಅವ್ರಿಗೆ ಅದೇ ಕಂಫರ್ಟಬಲ್ ಇರುತ್ತೆ. ಬಟ್ ನಾವು ತಿಂಗಳು ತಿಂಗಳು ಮಾಡಿಸೋರ್ಗೆ ಮಾತ್ರ ಅದು ಒಂದು ತಿಂಗಳು ಬಿಟ್ಟರೆ ನಿಮಗೆ ನೋಡೋಕ್ಕಾಗಲ್ಲ, ಆ ಥರ ಅಸಹ್ಯವಾಗಿ ಕಾಣಿಸುತ್ತೆ. ಅದಕ್ಕೆ ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಅಷ್ಟೇ, ಯಾರಿಗೆ ಕಂಫರ್ಟಬಲ್ ಇರುತ್ತೋ ಅವರು ತಿಂಗಳು ತಿಂಗಳಿಗೋಸ್ಕರ ಹೋಗಿ ಮಾಡ್ಕೊಳ್ಳಿ ವೀಕ್ಷಕರೇ. ನಿಜವಾಗ್ಲೂ ಅದು ಮಾಡಿಸ್ಕೊತಾ ಇದ್ದರೆ ನಿಮಗೆ ಒಂಥರ ಖುಷಿ ಆಗುತ್ತೆ. ಕನ್ನಡಿ ನೋಡ್ತಾಯಿದ್ರು ನಮಗೊಂಥರ ಅಯ್ಯೋ ನಮ್ಗೆ ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀವಲ್ಲ ಅಂತ ನಮಗೆ ಒಂಥರ ಖುಷಿಯಾಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನನ್ನ ಮುಂದಿನ ಬದಲಾವಣೆ ಏನು ಗೊತ್ತಾ? ಕಾಲು ಹಿಂಡಿ ಇದೆಯಲ್ಲ, ಅದು ಒಡೆದು ಹೋಗಿರುತ್ತದೆ. ಅದಕ್ಕೆ ನಾವು ಒಂದು ಟ್ರೀಟ್ಮೆಂಟು ಅಥವಾ ಅದ್ರ ಬಗ್ಗೆ ಕೇರ್ ಅಂತೂ ಮಾಡೋದೇ ಇಲ್ಲ ವೀಕ್ಷಕರೇ ನಿಜವಾಗ್ಲೂ. ಬೇಕಾದ್ರೆ ಅದು ರಕ್ತ ಸುರಿತಿದ್ರು ನಾವು ಅದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ ವೀಕ್ಷಕರೇ. ಏನು ಗೊತ್ತಾ, ಮನೇಲೇ ಅದಕ್ಕೆ ಒಂದು ನಾವು ನೈಸರ್ಗಿಕವಾಗಿ ಅದನ್ನು ಹೇಗೆ ಹೋಗ್ಲಾಡಿಸ್ಬೋದು ಅಂತ ನಾವು ತಿಳ್ಕೊಂಡು ಮನೆಯಲ್ಲೇ ಸಿಂಪಲ್ಲಾಗಿ ಮನೆಯಲ್ಲಿಯೇ ಬೆಚ್ಚಗಿರೋ ನೀರಿಗೆ ಒಂದು ಸ್ವಲ್ಪ ಉಪ್ಪಾಕಿ ನಮ್ಮ ಎರಡು ಕಾಲುಗಳನ್ನು ಅದರೊಳಗಡೆ ಹಾಕ್ಬಿಟ್ಟು ಕೂತ್ಕೊಂಡ್ರೆ ಅದು ತಾನಾಗಿ ತಾನೇ ಹೋಗ್ಬಿಡುತ್ತೆ. ಇದನ್ನ ಡೈಲಿ ಒಂದು ಸ್ವಲ್ಪ ಮಾಡಿಬಿಟ್ರೆ ವೀಕ್ಷಕರೇ, ಒಡೆದು ಹೋಗಿರೋ ಹಿಂಡಿ ಎಲ್ಲ ಹೋಗ್ಬಿಡುತ್ತೆ, ಮಾಯ ಆಗ್ಬಿಡುತ್ತೆ ವೀಕ್ಷಕರೇ. ಅದೇ ನಮಗೋಸ್ಕರ ನಾವು ಟೈಮ್ ಮಾಡಿಕೊಂಡು ಇದನ್ನು ಮಾಡಬೇಕು ವೀಕ್ಷಕರೇ. ಆಮೇಲೆ ಏನು ಗೊತ್ತಾ ವೀಕ್ಷಕರೇ, ನಮಗೆ ಈ ಥರ ನಾವು ನೀಟಾಗಿದ್ದರೆ ನೋಡೋರ್ಗೂ ಖುಷಿ ಖುಷಿ ಆಗುತ್ತೆ. ಇವಾಗ ನಮ್ಮ ಯಜಮಾನ್ರೇ ಅಥವಾ ನಮ್ಮ ಮನೆಯವರೇ ಯಾರೇ ಆಗಲಿ ಬೆಳಗ್ಗೆ ಹೋಗಿರ್ತಾರೆ, ಆಫೀಸಿಂದ ಬಂದಾಗ ನಮ್ಮ ನೋಡಿದಾಗ ಅವ್ರಿಗೆ ಈ ಥರ ನಾವು ನೀಟಾಗಿ ಡ್ರೆಸ್ ಮಾಡಿಕೊಂಡು ನೀಟಾಗಿದ್ದರೆ ಅವ್ರಿಗೊಂಥರ ಖುಷಿಯಾಗುತ್ತೆ. ನಾವು ಅದೇ ಹಳೆ ನೈಟಿ ತಲೆ ಬಾಚದೆ ಗಂಟು ಹಾಕ್ಕೊಂಡು ಮುಖನೂ ರೆಡಿ ಮಾಡ್ಕೊಳ್ದೆ ಇದ್ದರೆ ಯಾರಿಗಾದ್ರೂ ನಮ್ಮ ಮಕ್ಕಳು ಸಹಿತ ನಮ್ಮನ್ನ ಒಂಥರ ಹೀಯಾಳ್ಸೋ ಥರ ಬರುತ್ತೆ ವೀಕ್ಷಕರೇ. ಅದಕ್ಕೆ ಫ್ರೆಂಡ್ಸ್ ನಾನು ಹೇಳ್ತಾ ಇರೋದು, ಮನೇಲಿದ್ದರೂ ಒಂಥರ ಬೇಜಾರು ಮಾಡ್ಕೊಳ್ದೆ ನಾನು ನಮಗೋಸ್ಕರ ನಾವು ಟೈಮ್ ಮಾಡಿಕೊಂಡು ಇದೇ ಥರ ನೀಟಾಗಿ ಒಂದು ಡ್ರೆಸ್ ಮಾಡಿಕೊಂಡು ತಲೆ ಬಾಚ್ಕೊಂಡು ನೀಟ್ ನೀಟಾಗಿದ್ದರೆ ನಮಗೆ ಪಾಸಿಟಿವ್ ಎನರ್ಜಿ ನಮಗೆ ತುಂಬ ಜಾಸ್ತಿ ಆಗುತ್ತೆ ವೀಕ್ಷಕರೇ ನಿಜವಾಗ್ಲೂ. ಇದನ್ನ ಒಂದ್ಸರಿ ಟ್ರೈ ಮಾಡಿ ವೀಕ್ಷಕರೇ, ನಿಮಗೆ ಗೊತ್ತಾಗುತ್ತೆ ನಾನು ಹೇಳಿದ್ದು ಕರೆಕ್ಟ್ ಅಂತ ನೀವೇ ಹೇಳ್ತೀರಾ. ಫ್ರೆಂಡ್ಸ್, ನೆಕ್ಸ್ಟ್ ನಂದು ಬದಲಾವಣೆ ಏನಂದರೆ ಫೇಸ್ ಪ್ಯಾಕ್. ಅಂದರೆ ನಾವು ಮನೇಲೇ ಇರ್ತೀವಿ, ಏನಕ್ಕೆ ನನಗೆ ಫೇಸ್ ಬಗ್ಗೆ ನಾವು ಗಮನ ಕೊಡೋದು, ಏನಕ್ಕೆ ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡಬಾರ್ದು. ನಾವು ಮನೇಲಿರೋದ ವಸ್ತುಗಳನ್ನೇ, ಅಂದರೆ ನೈಸರ್ಗಿಕವಾಗಿ ಏನು ಸಿಗುತ್ತೆ ಮನೇಲಿ ನಿಮಗೆ, ಮೊಸರು ಸಿಗುತ್ತೆ, ಕಾಫಿ ಪುಡಿ ಸಿಗುತ್ತೆ, ಸಕ್ಕರೆ ಮತ್ತು ಅಕ್ಕಿ ಹಿಟ್ಟು ಸಿಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ನಾವು ಮುಖಕ್ಕೆ ಹಾಕ್ಕೊಂಡ್ರೆ ಒಂದು ಏನೋ ಒಂಥರ ಫ್ರೆಶ್ ಮತ್ತು ಗ್ಲೋ ಸಿಗುತ್ತೆ ವೀಕ್ಷಕರೇ.
ಸಿಂಪಲ್ಲಾಗಿ ನಾವು ಮನೆಯಲ್ಲೇ ಈ ಥರ ಫೇಸ್ ಪ್ಯಾಕ್ ಮಾಡಿಕೊಂಡ್ರೆ ಪಾರ್ಲರ್ಗೆ ಹೋಗೋ ಅನವಶ್ಯಕನೇ ನಮಗಿರಲ್ಲ ವೀಕ್ಷಕರೇ ನಿಜವಾಗ್ಲೂ. ಆಮೇಲೆ ಈ ಥರ ಫೇಸ್ ಪ್ಯಾಕ್ ಮಾಡಿಕೊಂಡು ನಾವು ನೀಟಾಗಿ ಒಂದು ಸಿಂಪಲ್ ಮೇಕಪ್ ಮಾಡಿಕೊಂಡ್ರೆ ಸಾಕು, ಮುಗೀತು ಅಷ್ಟೇ. ನೀಟಾಗಿ ಆ್ಯಕ್ಟಿವಾಗಿ ನಾವು ಇರ್ತೀವಿ ವೀಕ್ಷಕರೇ. ನಮಗೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಇನ್ಕ್ರೀಸ್ ಆಗುತ್ತೆ ನಿಜವಾಗ್ಲೂ ವೀಕ್ಷಕರೇ. ಮತ್ತು ಪಾಸಿಟಿವ್ ಎನರ್ಜಿ ನಮ್ಮ ನಮ್ಮ ಹತ್ರ ಯಾವಾಗಲೂ ಎನಿ ಟೈಮ್ ಇದ್ದೇ ಇರುತ್ತೆ ವೀಕ್ಷಕರೇ. ನಿಜವಾಗ್ಲೂ ಇದನ್ನ ಟ್ರೈ ಮಾಡಿ ಫ್ರೆಂಡ್ಸ್. ನಿಜವಾಗ್ಲೂ ಇದು ನಾನು ಮಾಡಿಕೊಂಡಿರುವ ಬದಲಾವಣೆಯನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ ವೀಕ್ಷಕರೇ. ನಿಜವಾಗ್ಲೂ ನೀವು ಮನಸ್ಸಿನಿಂದ ಬದಲಾವಣೆಗಾಗಿ ನಿಮಗೋಸ್ಕರ ಟೈಮ್ ಮಾಡಿಕೊಂಡು ಈ ಥರ ಮಾಡಿಕೊಂಡ್ರೆ ನಿಮಗೆ ಖುಷಿಯಾಗುತ್ತೆ ನಿಜವಾಗ್ಲೂ. ನಾವು ಬದಲಾವಣೆ ಆಗೋಣ sisters. Thank you very much. ನಾನು ಏನು ಮಾಡ್ತೀನಿ ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಏನಾದ್ರು ತಪ್ಪಿದರೆ ಸಾರಿ ಸಿಸ್ಟರ್ಸ್. ವಿಡಿಯೋ ಇಷ್ಟವಾದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಧನ್ಯವಾದಗಳು.